ನಮಸ್ತೆ ಸ್ನೇಹಿತರೆ, ನಾವು ಜ್ಯೋತಿರ್ಲಿಂಗ ಯಾತ್ರೆಯಲ್ಲಿ ಇದೀವಿ. ಏನು ಗುಜರಾತಿನ ದ್ವಾರಕಾದಲ್ಲಿದ್ದೀವಿ. ಈಗ ನೀವು ನೋಡ್ತಾ ಇರೋಂಥ ದೇವಸ್ಥಾನ ಶ್ರೀಕೃಷ್ಣ ಭಗವಂತರದು, ಅವರು ಆಳ್ವಿಕೆ ಮಾಡಿದಂತ ಜಾಗ. ಈ ಅವರೇನು ದ್ವಾರಕಾ ಇದೆ, ಸಮುದ್ರದಲ್ಲಿ ಮುಳುಗಿರೋದು ಸಹ ಇದೇ ಜಾಗದಲ್ಲೇ. ನೋಡಿ ಸ್ನೇಹಿತರೆ, ಇದು ಬಂದು ಈ ದೇವಸ್ಥಾನ ಬಂದು ಏನು ಶ್ರೀಕೃಷ್ಣ ಭಗವಂತ ಇದ್ದಾರೆ, ಅವರ ಮರಿ ಮೊಮ್ಮಗ ಕಟ್ಟಿರೋದು ಅಂತ ಹೇಳ್ತಾರೆ. ಅನೇಕ ಬಾರಿ ನೀರಲ್ಲಿ ಮುಳುಗಡೆ ಆಗಿದೆ, ಅನೇಕ ಬಾರಿ ಕಟ್ಟದ ಬಂದಿದ್ದಾರೆ. ತುಂಬಾ ಪವಿತ್ರವಾದ ಸ್ಥಳ. ಒಳಗಡೆ ಮೊಬೈಲ್ ಬಿಡೋದಿಲ್ಲ. ನೋಡಿ, ಇಲ್ಲಿ ಇನ್ನೊಂದು ವಿಶೇಷ ಏನು ಅಂದ್ರೆ, ನೀವು ಅಲ್ಲಿ ಮೇಲ್ಗಡೆ ಕಾಣ್ತಾ ಇದೀರಲ್ಲ ಬಾವುಟ, ಅದು ಪ್ರತಿದಿನ 6 ಬಾರಿ ಚೇಂಜ್ ಮಾಡ್ತಾರೆ. 6 ಬಾರಿ ಅಂದ್ರೆ ಈ ಸತಿ ನಾವೇನಾರ ಬಾವುಟ ಆರ್ಸೋದಕ್ಕೆ ನಾವು ಪರ್ಮಿಷನ್ ತಗೊಂಡ್ರೆ 3 ವರ್ಷ 4 ವರ್ಷ ಬಿಟ್ಟು ನಮ್ ಸರದಿ ಬರ್ತದೆ. ಅಷ್ಟು ಜನ ಅದಕ್ಕೆ ಹರಕೆ ಹೊತ್ಕೊಂಡು ಬಾವುಟ ಆರ್ಸೋದು ಇಲ್ಲಿ ಪ್ರತೀತಿ ಸ್ನೇಹಿತರೆ. ಅಣ್ಣ ತೋರ್ಸೋಣ, ಬಾವುಟ ತೋರ್ಸೋಣ ನೀಟಾಗಿ. ಅಲ್ಲ ಸ್ನೇಹಿತರೆ, ಒಳಗಡೆ ದೇವಸ್ಥಾನ ಒಳಗಡೆ ಮೊಬೈಲ್ ಅಲೋಡ್ ಇಲ್ಲ, ಆಚೆ ಕಡೆ ಬರ್ತದೆ. ಇದೇ ಗುಜರಾತ್ ಅಲ್ಲಿ ಮತ್ತೆ ನಿಯರ್ ಬೈ ಮತ್ತೆ ರುಕ್ಮಿಣಿ ದೇವಿ ದೇವಸ್ಥಾನ ಇದೆ, ಅಲ್ಲೂ ಸಹ ನೋಡೋಣ. ಮತ್ತೆ ಇಲ್ಲೇ ಜ್ಯೋತಿರ್ಲಿಂಗದಲ್ಲಿ ಒಂದಾದಂತ ನಾಗಲಿಂಗೇಶ್ವರ ದೇವಸ್ಥಾನ ಸಹ ಇಲ್ಲೇ ಇರೋದು. ದ್ವಾರಕಕ್ಕೆ ಬಂದ್ರೆ ಈ ಸುತ್ತಮುತ್ತ ಇರೋ ಜಾಗನೆಲ್ಲ ನೋಡಿ ಎಲ್ಲ ವೀಕ್ಷಣೆ ಮಾಡಿ. ಎಲ್ಲರಿಗೂ ಒಳ್ಳೇದಾಗ್ಲಿ ಸ್ನೇಹಿತರೆ. ಓಂ ನಮಃ ಶಿವಾಯ, ಶಿವಾಯ ನಮಃ, ಆತ್ಮ ನಮಸ್ಕಾರ. ಶಂಕರ ಮಠ ಅದು. ಸ್ನೇಹಿತರೆ, ದ್ವಾರಕಾ ಕೃಷ್ಣ ಆಳ್ವಿಕೆ ಮಾಡ್ತಿದ್ದ ಜಾಗ, ದೇವಸ್ಥಾನ ಅಲ್ಲಿದೆ ನೋಡಿ. ಗೋಪಿಕಾ ನದಿ ಸಮುದ್ರ ಸೇರೋ ಜಾಗ ಇದು. ಆವರಣ. ಅದೇ ಕೃಷ್ಣನ ದೇವಾಲಯ.
નીચે ના આવું કે.
ದ್ವಾರಕಾದಲ್ಲಿ ಸಿಗುವ ಡ್ರೆಸ್ಗಳು ಡಿಸೈನ್ ಡಿಸೈನ್ ಆಗಿದೆ ನೋಡಿ. ನೋಡಿ, ಎಲ್ಲ ತುಂಬಾ ಟ್ರೆಡಿಷನಲ್ ಡ್ರೆಸ್ಗಳು, ಲಾಡುಗಳಿದೆ ನೋಡಿ, ಎಲ್ಲ ಡಿಸೈನ್ ಡಿಸೈನ್ ಅಂಗಡಿಗಳು.
ಇವಾಗಲೇ ಸರಿ, ಇವಾಗಲೇ ಕಳಿಸ್ಬೇಕಾ? ಬಂದಾಗ ಹೇಳಮ್ಮ, ಆಯ್ತು.
ಸ್ವೀಟ್ ಅಂಗಡಿಗಳು, ಪ್ರಸಾದದ ಅಂಗಡಿಗಳು, ರಸ್ಮಲೆ, ಸ್ವೀಟ್ಸ್, ರಬಡಿ ತಿಂತವ್ರೆ ಸ್ನೇಹಿತರು. ಬಸವಣ್ಣ ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ವಿಧ ವಿಧವಾದ ತುಳಸಿ ಮಾಲೆ.
ये 100 है, 50 है, 150 है।
ಉಳಿಯೋಡು ಹಂಗಾದ್ರೆ. ಸ್ನೇಹಿತರೆ, ಕೃಷ್ಣನ್ ಡ್ರೆಸ್ 250 ರೂಪಾಯಿ ಹೇಳಿದ್ರು, 200 ರೂಪಾಯಿ ಮಾತಾಡಿದ್ವಿ ನಮ್ ಜಗ್ಗಣ್ಣನ ಮಗನ್ಗೆ.
ಕೊಡಿಸ್ತಾ ಇಲ್ವಾ ನಿಮ್ಗೆ? ನಿಜವಾಗ್ಲಿಲ್ಲ ರಾಜಾ.
ಓದಾಕ್ ಫ್ಲೂಟ್ ಬೇಕು.
ಅಲ್ಲೇ ಇಷ್ಟ.
ಸ್ನೇಹಿತರೆ, ಗೋಪಿಕಾ ನದಿ ದಂಡೆ, ಇಲ್ಲಿಂದ ಸಮುದ್ರಕ್ಕೆ ಸೇರುತ್ತೆ ನದಿ. ಸಮುದ್ರ ದಂಡೆಲೇ ನೋಡಿ ಕೃಷ್ಣನ ಮಂದಿರ ನಿರ್ಮಿಸ್ತಿರೋದು ನೋಡಿ. ಬ್ರಿಡ್ಜ್ ಇದೆ, ಕಬ್ಬಿಣದ ಬ್ರಿಡ್ಜು. ಯಾತ್ರೆಗೆ ಬಂದಿದ್ದಾರೆ ಜನ ಕೃಷ್ಣನ್ ಫ್ಲಾಗ್ ಕಟ್ಕೊಂಡು. ರುಕ್ಮಿಣಿ ದೇವಿಯವರ ಮಂದಿರ.
ये माखन वाला छाछ।
ದ್ವಾರಕಾ ಪಾರೋಳಕ್ಕಿಗಳು ಸೇಮ್ ಹಸು ತರನೇ ಇದೆ ನೋಡಿ ಇಲ್ಲೂನು, ದ್ವಾರಕಾದಲ್ಲೂ.
जल दान या पानी का दान, जल दान या देना है।
ಆಂಜನೇಯ ಸ್ವಾಮಿ.
चलो भाई के भीतर में यहाँ आज भी कुआं करो, बोर करो, ये जमीन में पीने का मीठा पानी मिलेगा। यहाँ जो पीने का पानी है वो बाहर से 20 किलोमीटर दूर टैंकर से आता है, जिसमें गौ माता, पशु पंछी, राहदारी, साधु सन्यासी, हजारों यात्री लोग पानी पीवे। और वो प्याऊ में अपना परिवार में, घर में, कुटुंब में से छोटा बड़ा युवान वृद्ध में जो 7 पीढ़ियों में से जो चल बसे वो पितरों को मोक्ष मिले। यहाँ जल का दान करते हैं। हम पितरों को पीछे 3 चीज देते हैं जिन्हें धर्म में बतावे पिंड, पानी और श्राद्ध। तो सर्व पितरों को श्राद्ध हम बिहार में गया जी में करते हैं। ब्रह्म का पाली पिंड दान के लिए हम बद्रीनाथ में अलकनंदा को घाट में करते हैं। जलदान के लिए द्वारिका मोक्ष धाम में रुक्मणी माता को मंदिर में यहाँ काउंटर पर पानी के लिए दान करते हैं, जिसमें एक दिन का जल के लिए दान देते हैं। जो पूरा दिन पानी पीवे तो एक टैंकर पानी का 1000 रुपया लगता है। आधा दिन जल का दान करते 500 रुपया होता है और 21 घड़ा पानी पितरों को नाम पे दान करते उनका 200 रुपया होता है। वो भी दर्शन के बाद आपका इच्छा हो कि तीर्थ में आए, जिन्होंने अपनों को देके जो परिवार में से छोड़ के चल बसे वो पितरों को निमित्त जल के लिए दान देना हो तो ही देना। यहाँ कोई बात बंधन नहीं है। दूर से तीर्थ में आए, प्रेम से दर्शन करना, सामने जल का प्रसाद पी के मंदिर का एक परिक्रमा लगाना। बोलिए रुक्मणी माता की धीरे की मालकिनी रुक्मणी जी।
ಸ್ನೇಹಿತರೆ, ರುಕ್ಮಿಣಿ ದೇವಿ ಮಂದಿರ ದರ್ಶನ ಮಾಡಿದ್ದೀರಾ.
ನಮ್ಮನ್ನ ಹೆಂಗ ಹೆಂಗ್ ಕತೆ ತರ್ತಾರೆ ಬೋಳೆ ಮಕ್ಳೇ ನೀವು ಅನ್ಕೋರೆ. ಇನ್ನೊಂದ್ ಮುಂದೆ ಬಾ. Come forward, come forward, come forward. Okay bye.
ನಮಸ್ತೆ ಸ್ನೇಹಿತರೆ, ರುಕ್ಮಿಣಿ ದೇವಿ ಮಂದಿರ ನೋಡಿದ್ದೀರಾ ನೋಡಿ. ದೂರ್ವಾಸ ಮುನಿಗಳು ಅವ್ರಿಗೆ ಶಾಪ ಕೊಟ್ಟಿರ್ತಾರೆ, 12 ವರ್ಷ ಕೃಷ್ಣನ್ ಬಿಟ್ಟು ಇರಬೇಕು ಅಂತೇಳಿ ಈ ಜಾಗದಲ್ಲಿ ಬಂದು ನೆಲೆಸಿರ್ತಾರೆ. ಇದು ಅವರು ಇದ್ದಂಥ ಜಾಗ. ಈ ಸುತ್ತಮುತ್ತ 20 ಕಿಲೋಮೀಟರ್ ಎಲ್ಲೂ ಸಹ ಸಿಹಿ ನೀರು ಬಾವಿ ಸಿಗೋದಿಲ್ವಂತೆ. ಇಲ್ಲಿಂದ 20 ಕಿಲೋಮೀಟರಿಂದ ತರಬೇಕು ಇಲ್ಲಿಗೆ ನೀರು. ಸುತ್ತ ಬರೀ ಉಪ್ಪು ನೀರು ಬಾವಿನೇ ಇರೋದು, ಅಂದ್ರೆ ಉಪ್ಪು ನೀರೇ ಸಿಗೋದು, ಸಿಹಿ ನೀರು ಸಿಗಲ್ಲ ಸ್ನೇಹಿತರೆ. ನೋಡಿ, ಇದು ಆ ಜಾಗ, ಇದು ರುಕ್ಮಿಣಿ ದೇವಿ ಇದ್ದಾರೆ ಇಲ್ಲಿ. ಅಲ್ಲಿ ಕೃಷ್ಣನ ದೇವಸ್ಥಾನ ನೋಡಿದಿರಾ, ಅಲ್ಲಿಂದ ಈ ಒಂದು 7-8 ಕಿಲೋಮೀಟರ್ ದೂರದಲ್ಲಿ ಇಲ್ಲಿದ್ದಾರೆ ಸ್ನೇಹಿತರೆ. ನೋಡಿದಿರಾ, ಎಲ್ಲರಿಗೂ ಒಳ್ಳೇದಾಗಲಿ ಸ್ನೇಹಿತರೆ. ಓಂ ನಮಃ ಶಿವಾಯ, ಶಿವಾಯ ನಮಃ, ಆತ್ಮ ನಮಸ್ಕಾರ.
ಸ್ನೇಹಿತರೆ, ನದಿ ನೀರು ಸಮುದ್ರಕ್ಕೆ ಸೇರುವ ಜಾಗ ನೋಡಿ ಸ್ನೇಹಿತರೆ, ತುಂಬಾ ಅಮೋಘವಾಗಿದೆ. ಸೋಮನಾಥ ದೇವಾಲಯದಿಂದ ನಾಗಲಿಂಗೇಶ್ವರ ದೇವಾಲಯಕ್ಕೆ ಹೋಗುವ ರಸ್ತೆಯಲ್ಲಿ ಕಾಣಲು ಸಿಗುತ್ತದೆ. ನೋಡಿ, ಅಲ್ಲಿ ಘಾಟ್ ಇದೆ, ಹೆಣಗಳನ್ನ ಸುಡೋ ಜಾಗ ತುಂಬಾ ಅದ್ಭುತವಾಗಿದೆ. ನೋಡಿ, ಬೆಳಗಿನ ಜಾವ ಈ ಲಿಂಗ ನೀರಲ್ಲಿ ಮುಚ್ಚೋಗಿರುತ್ತಂತೆ. ಸಮುದ್ರದ ನೀರು ಒಡೆದಿ ಒಡೆದಿ ತುಂಬಾ ಚೆನ್ನಾಗಿ ನಿರ್ಮಿಸಿದ್ದಾರೆ ಒಳ್ಳೆ ಜಾಗದಲ್ಲಿ. ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಒಂಟೆ ಸವಾರಿ ಇದೆ. ಸಮುದ್ರವನ್ನು ನೋಡ್ತಾ ಇದ್ದೀರಾ. ನಮಸ್ತೆ ಸ್ನೇಹಿತರೆ, ಈಗ ನಾವು ಏನು ಗುಜರಾತ್ನಲ್ಲಿ ಸೋಮನಾಥೇಶ್ವರ ಮತ್ತೆ ನಾಗೇಶ್ವರ ಮತ್ತೆ ದ್ವಾರಕಾ ಎಲ್ಲ ನೋಡಿದೀವಿ. ಇಲ್ಲಿಂದ ನಮಗೀಗ 2200 ಕಿಲೋಮೀಟರ್ ಆಸುಪಾಸು ಜರ್ನಿ ಇದೆ. ಏನು ರಾಜಸ್ಥಾನ ಮತ್ತೆ ಹರಿಯಾಣ, ಡೆಲ್ಲಿ ಮೇಲಾಸಿಂದ ನಾವು ಉತ್ತರಾಖಂಡ್ ಹೋಗಿ ತಲುಪ್ತೀವಿ. ಅಲ್ಲಿ ಏನು ಕೇದಾರನಾಥೇಶ್ವರ ದರ್ಶನ ಮಾಡೋಣ. ಇಲ್ಲಿಂದ ನಮ್ಮ ಯಾತ್ರೆ ಅಲ್ಲಿಗೆ ಶುರು ಆಗ್ತಾ ಇದೆ. ಸರಿ ಸುಮಾರು 2ರಿಂದ 3 ದಿನ ಬೇಕಾಗುತ್ತೆ ಹೋಗೋದಕ್ಕೆ. ಬನ್ನಿ ಸ್ನೇಹಿತರೆ, ಹೋಗೋಣ.
ಏಯ್, ಇರಮ್ಮ ಇರಮ್ಮ ಇರಮ್ಮ.
ಬಾಯ್ ಬಾಯ್.